ಜಿಲ್ಲೆಯಲ್ಲಿ ಲೋಕಸಭಾ ಚುನಾವಣಾ ರಂಗು ಗರಿಗೆದರಿದ್ದು, ಭಾನುವಾರ ಸಂಜೆ ಟೀಮ್ ಸತ್ಯಜಿತ್ ಸುರತ್ಕಲ್ ಇವರಿಂದ ಬಂಟ್ವಾಳದ ಬಂಟರ ಭವನದಲ್ಲಿ ಜನತಾಗ್ರಹ ಕಾರ್ಯಕ್ರಮ ನಡೆದಿದೆ. ಭಾರತೀಯ ಜನತಾ ಪಾರ್ಟಿಯಿಂದ ಲೋಕಸಭಾ ಚುನಾವಣೆಗೆ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಸತ್ಯಜಿತ್ ಸುರತ್ಕಲ್ ಅವರಿಗೆ ಸ್ಪರ್ಧಿಸಲು ಅವಕಾಶ ನೀಡುವಂತೆ ಆಗ್ರಹಿಸಿ ನಡೆದ ಜನತಾಗ್ರಹ ಕಾರ್ಯಕ್ರಮದಲ್ಲಿ ಕಾರ್ಯಕರ್ತರನ್ನು ಉದ್ದೇಶಿಸಿ ಮಾತನಾಡಿದ ಸತ್ಯಜಿತ್ ಸುರತ್ಕಲ್, ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಾರ್ಯಕರ್ತರ ಅಭಿಲಾಷೆಯಂತೆ ಸ್ಪರ್ಧಿಸುವುದು ಖಂಡಿತ, ಕಾರ್ಯಕರ್ತರ ಧ್ವನಿಯಾಗಿ ಲೋಕಸಭಾ ಚುನಾವಣೆಯಲ್ಲಿ ನಿಲ್ಲಲು ಸಿದ್ಧ ಎಂದರು. ವೇದಿಕೆಯಲ್ಲಿ ರಾಜ್ಯದ ವಿವಿಧ ಸಂಘಟನೆಯ ಪ್ರಮುಖರು ಉಪಸ್ಥಿತರಿದ್ದರು.
ಸಂದರ್ಭದಲ್ಲಿ ಚೈತನ್ಯವನ್ನ ನೀಡಿದಂತ ಹಾಡು ಅದು ವಂದೇ ಮಾತರಂ.
ನಾನು ಯೋಚನೆ ಮಾಡಿದ ಕಾರ್ಯಕ್ರಮ ಅಲ್ಲ ಇದು, ಕಾರ್ಯಕರ್ತರು ಹಮ್ಮಿಕೊಂಡಂತಹ ಕಾರ್ಯಕ್ರಮ. ಕಾರ್ಯಕರ್ತರು ಇಡೀ ಸಮಾಜವನ್ನು ಸೇರಿಸಿಕೊಂಡು ಸಮಾಜದ ಮುಖಾಂತರ ನಾವು ಆಗ್ರಹ ಮಾಡ್ತೇವೆ. ಅದು ಸಂಬಂಧಪಟ್ಟ ಹಿರಿಯರಿಗಿರ್ಬೋದು, ಪಕ್ಷದ ನಾಯಕರಿಗಿರ್ಬೋದು, ಸಮಾಜದಲ್ಲಿ ಒಂದಾಗಿದೆ ಅನ್ನೋದ್ರ ಜೊತೆ ನಾವು ನಿಮ್ಮ ಜೊತೆ ನಿಂತ್ಕೊಂಡಿದ್ದೇವೆ ಅನ್ನೋ ಸಂದೇಶವನ್ನು ನಾವು ಕೊಡ್ತೇವೆ ಅನ್ನುವಂತಹ ಮಾತನ್ನು ಅವರು ಹೇಳಿದ್ರು. ಹಾಗಾಗಿ ಎಲ್ಲರನ್ನು ಸಂಪರ್ಕ ಮಾಡಿದ್ರು. ಅವರ ಕಾರ್ಯಕ್ರಮ ಇದು. ನನ್ನನ್ನು ಬಂದು ನೀವು ನಿಮ್ಮ ಮನದಾಳದ ಮಾತನ್ನು ಹೇಳಬೇಕು, ಏನೆಲ್ಲ ನಡೆಯಿತು, ಇದು ಎಲ್ಲರಿಗೂ ಗೊತ್ತಾಗಬೇಕು ಅನ್ನೋ ಮಾತನ್ನು ನಂಗೆ ಹೇಳಿದ್ರು. ಹಾಗಾಗಿ ಬಂದು ಆಗಿರೋ ಘಟನೆಗಳನ್ನ ನಾನು ವಿವರಿಸಬೇಕಾಯಿತು.
ಈಗ ನಿಮ್ಮ ನಿಲುವೇನು ಮುಂದೆ ಚುನಾವಣೆಗೆ ನಿಲ್ಲುವ ಬಗ್ಗೆ?
ಇಲ್ಲ, ಕಾರ್ಯಕರ್ತರು ಸ್ಪಷ್ಟವಾಗಿ ಹೇಳಿದ್ದಾರೆ, ಯಾವುದೇ ಕಾರಣಕ್ಕೆ ಹಿಂದೆ ಸರಿಬಾರ್ದು, ಘೋಷಣೆ ಆಗುವ ತನಕ ನಾವು ಪಕ್ಷದಲ್ಲಿ ಯಾಕೆ ಟಿಕೆಟ್ ಸಿಗುವುದಿಲ್ಲ ಅಂತ ಹೇಳಿಕೊಂಡು ನಾವು ಗಟ್ಟಿಯಾಗಿ ಬಲವಾಗಿ ಹೋರಾಟ ಮಾಡ್ತೇವೆ. ಕಾರ್ಯಕರ್ತರ ಮಾತಿಗೆ ಖಂಡಿತ ಇಲ್ಲಿ ಬೆಲೆ ಸಿಗ್ತದೆ ಅನ್ನೋ ವಿಶ್ವಾಸ ಎಲ್ಲ ಕಾರ್ಯಕರ್ತರದ್ದು, ನಂದು ಅಷ್ಟೇ.
ಒಂದ್ ವೇಳೆ ಟಿಕೆಟ್ ಸಿಗದೇ ಇದ್ರೆ ಸ್ವತಂತ್ರ.
ಅದರ ಬಗ್ಗೆ ಈಗ ಯಾವುದೇ ಯೋಚನೆ ಇಲ್ಲ, ಯಾವುದೇ ಯೋಚನೆ ಇಲ್ಲ. ಸಿಗ್ತದೆ ಅನ್ನುವಂತಹ ಗಟ್ಟಿ ವಿಶ್ವಾಸ ನಮ್ಮೆಲ್ಲರದ್ದು, ಎಲ್ಲ ಕಾರ್ಯಕರ್ತರದ್ದು, ಇಡೀ ನಮ್ಮ ತಂಡದ್ದು. ಅಭಿಮಾನಿ ಬಳಗ ಅನ್ನುವಂಥದ್ದಿಲ್ಲ ಇಲ್ಲಿ, ನಾವೊಂದು ತಂಡ, ಒಂದು ಇಡೀ ತಂಡದ್ದೇ ಅಭಿಪ್ರಾಯವೇ ಖಂಡಿತ ಸಿಗ್ತದೆ ಅನ್ನುವಂಥ ವಿಶ್ವಾಸ.
ಈಗ ಬೇರೆ ಮುಖಂಡರನ್ನ ಏನಾದ್ರು ಒಟ್ಟಿಗೆ ಸೇರಿಸ್ಕೊಳ್ತೀರಾ? ಈಗ ತುಂಬಾ ಮಂದಿ ಬಿಜೆಪಿ ವಿರುದ್ಧ ಅಸಮಾಧಾನ ಎಲ್ಲ ಇದೆ, ಅಂತವರನ್ನು.
ಯಾರು ಸೇರಿಕೊಳ್ಳುವವರಿದ್ರು ಬರ್ಬೋದು, ನಮ್ದೇನು ವಿರೋಧ ಇಲ್ಲ, ಅಭ್ಯಂತರ ಇಲ್ಲ.
ಈಗ ಕಳೆದ ಚುನಾವಣೆಯಲ್ಲಿ, ವಿಧಾನಸಭೆ ಚುನಾವಣೆಯಲ್ಲಿ ನೀವು ಕಾಂಗ್ರೆಸ್ ಪರವಾಗಿ ಕೆಲಸ ಮಾಡಿದ್ದೀರಿ ಅಂತ ಆರೋಪ ಬೆಳ್ತಂಗಡಿ ಕ್ಷೇತ್ರ.
ಬೆಳ್ತಂಗಡಿ.
ಅದನ್ನು 100 ಸರಿ ನಾನು ಸ್ಪಷ್ಟ ಮಾಡಿದ್ದೇನೆ. ಯಾಕೆ ಮತ್ತೆ ಮತ್ತೆ ಅದನ್ನು ಪೋಸ್ಟ್ ಮಾರ್ಟಮ್ ಮಾಡ್ತೀರಿ? 100 ಸರಿ ಅದಕ್ಕೆ ಉತ್ತರ ಕೊಟ್ಟಿದ್ದೇನೆ. ಒಂದು ಸಮಾಜದ ಸಂಘಟನೆಯ ರಾಜ್ಯ ನಾಯಕನಾಗಿ ಸಮಾಜಕ್ಕೆ ಅನ್ಯಾಯ ಆದಾಗ ಕಾಂಗ್ರೆಸ್ ಪರವಾಗಿ ಹೋಗಿದ್ರೆ ನಾನು ಕಾಂಗ್ರೆಸ್ ಅಭ್ಯರ್ಥಿ ಆಗ್ತಾ ಇದ್ದೆ, ಅವಕಾಶ ಇತ್ತು. ಕಾಂಗ್ರೆಸ್ ಪರವಾಗಿ ಹೋಗ್ತಾ ಇದ್ರೆ 10 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಪರವಾಗಿ ಕಾಂಗ್ರೆಸ್ ವೇದಿಕೆ ಹೋಗಿ ನಾನು ಹೇಳ್ತಾ ಇದ್ದೆ, ಮಾತಾಡ್ತಾ ಇದ್ದೆ. ಅದ್ಯಾವುದು ಮಾಡಿಲ್ಲ ತಾನೆ ನಾನು. ಯಾವುದೇ ಕಾಂಗ್ರೆಸ್ ಕಾರ್ಯಕರ್ತ ನನ್ನ ಜೊತೆಯಲ್ಲಿ ಇರಲಿಲ್ಲ, ಯಾವುದೇ ಕಾಂಗ್ರೆಸ್ ಕರಪತ್ರ ನನ್ನ ಜೊತೆಯಲ್ಲಿದ್ದವರ ಕೈ, ನನ್ನ ಕೈ ಬಿಡಿ, ನನ್ನ ಜೊತೆಯಲ್ಲಿದ್ದವರ ಕೈಯಲ್ಲಿ ಇರಲಿಲ್ಲ, ಯಾವುದೇ ಫ್ಲೆಕ್ಸ್ ಬ್ಯಾನರ್ಗಳಿರಲಿಲ್ಲ. ಸಮಾಜಕ್ಕೆ ಅವನೊಬ್ಬ ಅನ್ಯಾಯ ಮಾಡಿದ್ದ, ಸಮಾಜಕ್ಕೆ ಅಪಮಾನ ಮಾಡಿದ್ದ, ಯಾವ ಸಮಾಜದ ಓಟನ್ನು ಪಡ್ಕೊಂಡು ಸಮಾಜವನ್ನು ಒಡೆಯುವಂತ ಕೆಲಸ ಮಾಡಿದ್ದ. ಆ ಕಾರಣಕ್ಕೋಸ್ಕರ ಹೋದೆ ನಾನು.
ಅಪ್ಪ, ಅಪ್ಪ, ಸಂತೋಷದ ರವಾನೆ ಪ್ರತಿ ಮನೆ ಮನಗಳಿಗೆ GL ಆಚಾರ್ಯ ಜುವೆಲ್ಲರ್ಸ್.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.